ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಷ್ಟೇ ಉನ್ನತ ಶಿಕ್ಷಣ ಇಲಾಖೆ ಬಹುಶಃ ಆ ರೀತಿ ಸಂಸ್ಕೃತಿ ಇದ್ದಿರ್ತದ್ದು ಹಿಂದಿನ ನೋಡಿ ಉನ್ನತ ಶಿಕ್ಷಣ ಇಲಾಖೆ ಸಂಪೂರ್ಣ ವಿಫಲ ಆಗೋಗಿದೆ ಬಹುಶಃ ನನಗೆ ಏನು ಅನ್ಸುತ್ತೆ ಸಂಸದರಾಗಿ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಅವರಿಗೆ ತೃಪ್ತಿ ತಂದಿಲ್ಲ ಒಂದು ಸಣ್ಣ ಪ್ರಾಜೆಕ್ಟ್ ಅನ್ನು ಕೂಡ ಇವರು ಸ್ವಂತವಾಗಿ ಈ ಸರ್ಕಾರದಲ್ಲಿ ತರಲಿಕ್ಕೆ ಆಗಿಲ್ಲ ಅದರಿಂದ ಅವರಿಗೆ ಇಲ್ಲ ಮಾನಸಿಕವಾಗಿ ಅಸ್ವಸ್ಥರಾಗಿರ್ಬೇಕು ನಾನು ಏನು ಮಾಡಿ ಹೋಗಿದೆ ಕೊರೋನಾ ಸಂದರ್ಭದಲ್ಲಿ ಸತ್ತಂಥ ಜನರ ಪ್ರಾಣಗಳ ಮೇಲೆ ಹಣ ಲೂಟಿ ಮಾಡಿದಂಥ ಕೆಲಸವನ್ನು ಮಾಡಿದರು ಕಂಪನಿಗಳನ್ನು ಮಾಡಿಕೊಂಡು ಜಿಲ್ಲೆಯಲ್ಲಿ ಪ್ಯಾಕೇಜು ಗುತ್ತಿಗೆಗಳನ್ನು ಸ್ವಂತ ಕಂಪನಿಗಳಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು ಅವರು ಯಾರನ್ನು ಯಾರೂ ಇಲ್ಲ ಅಧಿಕಾರಿಗಳಿದ್ದಾರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ ಅಧಿಕಾರಿಗಳು ಯಾರು ಇದಾರೆ ಇವತ್ತು ಅವರನ್ನು ಕೇಳಬೇಕು ಹಿಂದೆ ಯಾವ ರೀತಿ ವ್ಯವಸ್ಥೆ ಇತ್ತು ಚಿಕ್ಕಬಳ್ಳಾಪುರ ಉತ್ಸವಕ್ಕೆ ಯಾರತ್ರ ಎಷ್ಟು ವಸೂಲಿ ಆಯಿತು ಶಿವೋತ್ಸವಕ್ಕೆ ಎಷ್ಟು ವಸೂಲಿ ಆಯಿತು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳಿಗೆ ಯಾರ್ಯಾರಿಂದ ಎಲ್ಲೆಲ್ಲಿ ಯಾವ್ಯಾವ ಪೊಲೀಸ್ ಸ್ಟೇಷನ್ನಿಂದ ಎಲ್ಲೆಲ್ಲಿ ವಸೂಲಿ ಆಯಿತು ಯಾವ್ಯಾವ ಗುತ್ತಿಗೆ ಕಾಮಗಾರಿಗಳಿಗೆ ಎಲ್ಲೆಲ್ಲಿ ವಸೂಲಿ ಆಯಿತು ಬಹುಶಃ ಎಲ್ಲ ಮಾಹಿತಿ ಅವರಿಗೆ ಇದೆ ಈ ಕಾಮಾಲಿ ರೋಗ ಬಂದವರಿಗೆ ಒಂದು ರೀತಿ ಇಡೀ ಪ್ರಪಂಚನೇ ಒಂದು ರೀತಿ ಏನೋ ಏನು ಬಣ್ಣ ಅದು ಹಳದಿ ಬಣ್ಣ ಹಳದಿ ಬಣ್ಣ ಎಲ್ಲೋ ಎಲ್ಲೋ ಕಲರ್ ಬಹುಶಃ ನನಗೆ ಏನೋ ಅನಿಸುತ್ತೆ ಸಂಸದರಾಗಿ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಅವರಿಗೆ ತೃಪ್ತಿ ತಂದಿಲ್ಲ ಅವರಿಗೆ ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ನನ್ನ ಹಿಡಿತಾ ಹೋಯ್ತು ನನಗೆ ಇದ್ದಂಥ ವರಮಾನ ಹೊಟ್ಟೋಯ್ತು ಇದು ಯಾಕೆ ಈ ರೀತಿ ಆಯಿತು ಅಂತಕ್ಕಂಥದ್ದು ಯಾಕಂದರೆ ಯಾವುದು ಮುಚ್ಚಿಡ್ತಕ್ಕಂಥ ಪರಿಸ್ಥಿತಿ ಇಲ್ಲಿಲ್ಲ ನನ್ನ ಕಾರ್ಯವೈಖರಿ ಒಂದು ವರ್ಷ ಎಂಟು ತಿಂಗಳಕ್ಕಿಂತ ಮೇಲೆ ನನ್ನ ಕಾರ್ಯವೈಖರಿ ತಾವು ಹತ್ತಿರದಿಂದ ಗಮನಿಸಿದ್ದೀರ ಎಲ್ಲಿ ಯಾವ ರೀತಿ ನಾನು ನಡ್ಕೊಂಡಿದ್ದೇನೆ ಯಾವ ರೀತಿ ನಡೆ ಇದೆ ಆ ರೀತಿ ಪ್ರೌರ ಸಂಸ್ಕೃತಿ ಆ ಥರ ಇದರಲ್ಲಿ ನಾನು ಪಾಲ್ಗೊಂಡಿದ್ದೀನ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅದರಿಂದ ಅವರಿಗೆ ಇಲ್ಲ ಮಾನಸಿಕವಾಗಿ ಅಸ್ವಸ್ಥರಾಗಿರ್ಬೇಕು ಇಲ್ಲ ದಿಲ್ಲಿಯಲ್ಲಿ ಅವರ ನಿರೀಕ್ಷೆ ಮಟ್ಟಕ್ಕೆ ಅವರಿಗೆ ಅಲ್ಲಿ ಕೊರೋನಾ ಸಂದರ್ಭದಲ್ಲಿ ಏನು ಸಂಪಾದನೆ ಇತ್ತು ಕೊರೋನಾ ಸಂದರ್ಭದಲ್ಲಿ ಸತ್ತಂಥ ಜನರ ಪ್ರಾಣಗಳ ಮೇಲೆ ಹಣ ಲೂಟಿ ಮಾಡಿದಂಥ ಕೆಲಸವನ್ನು ಮಾಡಿದರು ಬಹುಶಃ ಆ ರೀತಿ ಈಗ ಅವರಿಗೆ ಅನುಕೂಲ ಆಗದೆ ಇರೋದರಿಂದ ಬಹುಶಃ ಅದಕ್ಕೆ ಭಾಳ ನೋವಾಗಿ ಎಲ್ಲರೂ ನನ್ನಾಗೆ ಇರ್ತಾರೆ ನನ್ನ ಏನು ಕನ್ನಡಿಯಲ್ಲಿ ನೋಡಿದಾಗ ನನ್ನ ಪ್ರತಿಬಿಂಬನೇ ಎಲ್ಲರೂ ಅಂತಕ್ಕಂಥ ಭಾವನೆಯಲ್ಲಿ ಅವರು ಇದ್ದಾರೆ ಅಂತ ಕಾಣ್ತದೆ ಬಹುಶಃ ನಮಗೂ ಅವ್ರಿಗೂ ಭಾಳಷ್ಟು ಅಜಗಜಾಂತರ ಇದೆ ನಮ್ಮ ಇಲಾಖೆ ಬಗ್ಗೆನೂ ಅವ್ರು ಮಾತಾಡಿರತಕ್ಕಂಥದ್ದಿದೆ ನರ್ಸಿಂಗು ಟ್ರಾನ್ಸ್ಫರಲ್ಲಿರ್ಬೋದು ಇಲ್ಲ ಸ್ಪೆಷಲ್ ರಿಕ್ರೂಟ್ಮೆಂಟು ಡೆಂಟಲ್ ಡಾಕ್ಟರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದಾಗ ಎಷ್ಟು ನಿಗದಿ ಮಾಡಿದರು ಒಂದೊಂದು ವೈದ್ಯಕೀಯ ಆಸ್ಪತ್ರೆಗೆ ಅಸ್ಟೆಂಟ್ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟಲ್ಲಿ ಎಷ್ಟು ವರ್ಷದ ಸಂಬಳ ನೀವು ನೇರವಾಗಿ ಕೇಳಿ ಈಸ್ಕೊಂಡ್ರಿ ಈ ರೀತಿ ಏನಾದರೂ ಉದಾಹರಣೆಗಳು ನಮ್ಮ ಇಲಾಖೆಯಲ್ಲಿದ್ದರೆ ದಯವಿಟ್ಟು ತನ್ನಿ ನನ್ನ ಮುಂದೆ ತನ್ನಿ ನನ್ನ ಹಂತದಲ್ಲೇ ಯಾವುದೇ ರೀತಿ ನಾನು ಆತ್ಮಸಾಕ್ಷಿಗೆ ಅನುಗುಣವಾಗಿ ಹೇಳ್ತೀನಿ ಎಲ್ಲಿ ಬೇಕಾದ್ರೂ ಹೇಳಿ ಕೇಳಿದ್ದೀನಿ ನಾವು ಆ ರೀತಿ ಸಂಸ್ಕೃತಿಯಲ್ಲ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸಂಬಂಧಪಟ್ಟಂಥ ಕಾಲೇಜುಗಳವ್ರು ಕೇಳಬೇಕು ಆ ರೀತಿ ಏನಾದರೂ ಇದ್ದರೆ ಖಂಡಿತ ಮುಚ್ಚಿಡೋ ಅವಕಾಶ ಇರಲಿಲ್ಲ ಯಾರೂ ಆ ರೀತಿ ಮುಚ್ಚಿಡ್ತಕ್ಕಂಥದ್ದು ಸಾಧ್ಯ ಇಲ್ಲ ಭವಿಷ್ಯ ಅವರಿಗೆ ಬೇಜಾರಾಗಿರ್ಬೋದು ಏನು ಏನೂ ಮಾಡ್ಕೊಳ್ತಾ ಇಲ್ವಲ್ಲ ಏನಾದರೂ ಮಾಡಿಕೊಂಡು ನನಗೇನಾದರೂ ಕೊಡ್ಬೋದಿತ್ತಲ್ವ ಅಂತಕ್ಕಂಥ ಭವಿಷ್ಯ ಏನು ಬೇಸರದಿಂದ ಆ ರೀತಿ ಹೇಳ್ಬೋದಾಗಿತ್ತು ಆ ಥರ ಹೇಳ್ಬೋದು ಅದರಿಂದ ಸಂದರ್ಭದಲ್ಲಿ ನನಗೆ ಕನಿಕರನೂ ಬರ್ತದೆ ಅವರು ಕಂಡ್ರೆ ಯಾಕೆ ಈ ರೀತಿ ಅಂತ ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ಏನು ನಾನು ನಿರೀಕ್ಷೆ ಮಾಡಿದ ಕೆಲಸಗಳೆಲ್ಲ ಮಾಡಿಬಿಡ್ತಾ ಇದ್ದಾರಲ್ಲ ಫ್ಲವರ್ ಮಾರ್ಕೆಟ್ದು ಇಪ್ಪತ್ತೆಕರೆ ಕೊಡಿಸ್ಬಿಟ್ರು ಈಗ ಅದಕ್ಕೆ ನೂರು ಕೋಟಿದು ಯೋಜನೆ ತಯಾರು ಮಾಡಿದ್ದಾರೆ ಈಗ ಸದ್ಯದಲ್ಲಿ ಅದನ್ನ ಮಂಜೂರಾತಿ ಮಾಡ್ಕೊಂಡ್ಬಿಟ್ರೆ ನನಗೆ ಮರೆ ಮರ್ಯಾದೆ ಏನು ಪ್ರಶ್ನೆ ಇವೆಲ್ಲ ಕಾಡ್ತಾ ಕಾಡ್ತಾಯಿದೆ ಅದರಿಂದ ಆ ನೋವೆಲ್ಲ ಇಟ್ಕೊಂಡು ಈ ರೀತಿ ಹೇಳಿದ್ದಾರೆ ನನಗೆ ನಿಜವಾಗ್ಲೂ ಅವ್ರು ಕಂಡ್ರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕನಿಕರ ಮತ್ತು ಬೇಸರನ ಇದೆ ಪಾಪ ಇಂಥ ಪರಿಸ್ಥಿತಿ ಬಂತು ಈ ರಾಜ್ಯದಲ್ಲಿ ಭವಿಷ್ಯತ್ತಿನ ಮುಖ್ಯಮಂತ್ರಿ ಬೇರೆ ಬೇರೆ ಇನ್ನು ಬೇರೆ ಬೇರೆ ರೀತಿಯಾಗಿ ಎಲ್ಲ ಒಂದು ಇದನ್ನು ಅವರು ಕನಸುಗಳು ಮತ್ತು ಅವರು ವೇಗ ಇವೆಲ್ಲ ಸಂಸತ್ತಿನ ಸದಸ್ಯರಾಗಿದ್ದಾರಲ್ಲ ದಿಲ್ಲಿಯಲ್ಲಿ ಮತ್ತು ಅವರ ಜೊತೆಯಲ್ಲಿ ಜೊತೆಯಲ್ಲಿರ್ತಕ್ಕಂಥ ಸಂಸತ್ ಸಹಪಾಠಿಗಳು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನಾವು ಗೊತ್ತು ನಾನು ನೆನ್ನೆ ಹೋಗಿದ್ದೆ ನಿನ್ನೆ ದಿಲ್ಲಿಯಲ್ಲಿ ಸಂಸತ್ ಭವನ ಇವೆಲ್ಲ ನೋಡಿಕೊಂಡು ಓಡಾಡ್ಕೊಂಡು ಬಂದೆ ಇಲ್ಲಿ ಯಾವ ರೀತಿ ಅವ್ರ ಬಗ್ಗೆ ವಾತಾವರಣ ಇದೆ ಅವ್ರ ಬಗ್ಗೆ ಮಾತಾಡ್ತಾರೆ ಅನ್ನೋದನ್ನು ಅವ್ರಿಗೆ ನನಗಿಂತ ಹೆಚ್ಚು ಚೆನ್ನಾಗಿ ಗೊತ್ತಿದೆ ಹೇಳಿ